ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ NAWAZ METALS ಅವ್ರದ್ದು ಹೋಲ್ಸೇಲ್ ಹೋಟೆಲ್ ವೇರ್ ಐಟಮ್ಸ್ಗಳನ್ನ ನೋಡೋಣ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಇಲ್ಲಿ ನಿಮಗೆ 5 ರೂಪಾಯಿ ರೇಂಜಿಂದ 5,000 ರೇಂಜ್ವರೆಗೂ ಪಾತ್ರೆಗಳು ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. Aluminium ಐಟಮ್ಸ್ ಆಗಿರ್ಬೋದು, plastic items, steel items, hotel items, canteen items, ಟೆಂಟೋದೈಟಮು, ಶಾಮಿಯಾನದ item, ಮದುವೆ, ಗೃಹ ಪ್ರವೇಶ, ನಾಮಕರಣ ಈ ಥರ ಫಂಕ್ಷನ್ಸ್ಗಳಿಗೆಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಪಾತ್ರೆಗಳು ಇವ್ರ ಹತ್ರ ಎಲ್ಲದರಲ್ಲೂ ಸೈಜಸ್ ಕೂಡ ಸಿಗ್ತಾ ಹೋಗುತ್ತೆ. ಹೋಲ್ಸೇಲು, ರಿಟೇಲು ಎರಡು ಆಪ್ಷನ್ ಇರುತ್ತೆ. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ವೆರೈಟೀಸ್ನಲ್ಲೂ ಸೈಜಸ್ ಕೂಡ ಸಿಕ್ಕತ್ತೆ. ಸೈಜಸ್ಸು ಮತ್ತು ಕ್ವಾಲಿಟಿ ಮೇಲೆ ಪ್ರೈಸಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಯಾವಾಗಲೇ ಬಂದ್ರೂ, ಎಷ್ಟೇ ಬಲ್ಕ್ ಕ್ವಾಂಟಿಟಿ ಬೇಕು ಅಂದ್ರೂ ನಿಮಗೆ ಇವ್ರ ಹತ್ರ ಸ್ಟಾಕ್ ಅವೈಲೇಬಲ್ ಇರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಪ್ರೈಸಸ್ ಬಗ್ಗೆ ಏನೇ ಎಂಕ್ವೈರಿ ಇದ್ರು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಕಂಪ್ಲೀಟ್ನ ಡೀಟೇಲ್ಸ್ನ ಕೊಡ್ತಾರೆ ನಿಮಗೆ. ಇವ್ರ ಶಾಪ್ ಬಂದು Bangalore Chickpet metro station opposite locate ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ, ಕನ್ಫ್ಯೂಷನ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಬನ್ನಿ, ಇವಾಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ನೋಡ್ಕೊಂಬರೋಣ. ನೋಡಿ, ಇದು Chickpet metro station. Blue colour board ಕಾಣಿಸ್ತಿದೆಯಲ್ಲ, so ಅದು ಬಂದು Chickpet metro station. Chickpet metro ಸ್ಟೇಷನಿಂದ ಹೊರಗಡೆ ಬರ್ತಾ ನಿಮಗೆ ಆಪೋಸಿಟ್ ಲೈನಲ್ಲಿ ನಿಮಗೆ ಫುಲ್ ಪಾತ್ರೆ ಅಂಗಡಿಗಳೇ ಕಾಣಿಸುತ್ತೆ. ಸೊ ಎಲ್ಲೂ ಮಿಸ್ಗೈಡ್ ಆಗೋಕೆ ಹೋಗಬೇಡಿ. ಕಾರ್ನರಲ್ಲಿ ಲೆಫ್ಟ್ ಸೈಡಲ್ಲಿ MK Shah ಅಂತ ಕಾಣಿಸುತ್ತೆ. ಆ ಬೋರ್ಡ್ ಹಾಕಿರುವಂತಹ ಶಾಪೇ ಇವ್ರದ್ದಾಗಿರುತ್ತೆ, NAWAZ METALS ಅಂತ. ಇನ್ ಕೇಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ನಿಮಗೆ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ, ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ.
Chickpet metro station opposite ನಿಮ್ಮದು, near Chickpet opposite MK Shah Nawaz Metal ಅಂತ ಬರುತ್ತೆ.
Okay, near Chickpet metro station opposite. Shop name ಬಂದು? ಓಕೆ, ಏನು ವೆರೈಟಿ ತೋರಿಸ್ತಾ ಇದ್ದೀರಾ ಸರ್?
ವೆರೈಟಿ ಎಲ್ಲ ನಿಮಗೆ ಹೋಟೆಲ್ ಐಟಮ್ ಆಗಲಿ, ಮನೆ ಡೊಮೆಸ್ಟಿಕ್ ಆಗಲಿ, ಹೋಮ್ ಎಲ್ಲ ಎಲ್ಲ ಐಟಮ್ ಸಿಗುತ್ತೆ.
ಓಕೆ, ಹೋಟೆಲ್ ವೇರ್ ಐಟಮ್ಸು ಮತ್ತು ಹೌಸ್ ಹೋಲ್ಡ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ. ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಎಲ್ಲ ಸಿಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 25 ರುಪೀಸ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಸ್ಟಾರ್ಟಿಂಗ್ 25 ರೂಪಾಯಿಂದನೂ ಸಿಗುತ್ತಾ? 25 ರೂಪಾಯಿಂದ ಸಿಗುತ್ತೆ ಅಂದ್ರಲ್ಲ, ಯಾವ ಐಟಮ್ ಸರ್?
25 ರೂಪಾಯಿಂದ. ಇದು ಗಿಫ್ಟ್ ಐಟಮ್ ಬರುತ್ತೆ.
ಗಿಫ್ಟ್ ಐಟಮ್ ತೋರಿಸಿ ಸರ್.
ಗಿಫ್ಟ್ ಐಟಮ್ ಮನೆಗೆ ಗಿಫ್ಟ್ ಕೊಡೋಕ್ಕಾಗಲಿ, ರಿಟರ್ನ್ ಗಿಫ್ಟಿಗೆ ಯೂಸ್ ಆಗುತ್ತೆ.
ಓಕೆ, ರಿಟರ್ನ್ ಗಿಫ್ಟ್ಗೆ ಇದೆಲ್ಲ ಬೌಲ್ಗಳು. ಸೊ ಕ್ವಾಲಿಟಿ ಚೆನ್ನಾಗಿದೆ. 25 ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ.
ಈ ಥರ ಹೆವಿನೂ ಬರುತ್ತೆ ನಿಮಗೆ.
ಸೊ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಎಲ್ಲವುದು ನಿಮಗೆ ಪ್ರೈಸಸ್ಸು ಕ್ವಾಲಿಟಿ ವೈಸು ಪ್ರೈಸಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೋಡಿ, ಇದೆಲ್ಲ ಬೇರೆ ಬೇರೆ ಡಿಸೈನ್ಸು. ಇದೆಲ್ಲ ಎಷ್ಟು ಸರ್?
ಇದೆಲ್ಲ ನಿಮಗೆ ಕೆಜಿ ಲೆಕ್ಕ.
ಕೆಜಿ ಲೆಕ್ಕ.
ಕೆಜಿ ಲೆಕ್ಕ ಬರುತ್ತೆ.
ಓಕೆ, ಕೆಜಿ ಎಷ್ಟು ಪೀಸ್ ಬರುತ್ತೆ ಸರ್ ಕೆಜಿಗೆ?
ಕೆಜಿಗೆ 5 ಪೀಸು, 6 ಪೀಸು ಆ ಥರ ಬರುತ್ತೆ ನಿಮಗೆ.
5 ಪೀಸ್ ಬರುತ್ತೆ. ಓಕೆ, ಕೆಜಿ ಎಷ್ಟಾಗುತ್ತೆ?
ಕೆಜಿ ನಿಮಗೆ 280, 300, 320, ಕ್ವಾಲಿಟಿ ಮೇಲೆ ಬರುತ್ತೆ ನಿಮಗೆ.
ಕ್ವಾಲಿಟಿ ಮೇಲೆ.
ಕ್ವಾಲಿಟಿ ಮೇಲೆ ಬರುತ್ತೆ.
ಓಕೆ, ಸೊ ನೋಡಿ, ಈ ಥರ ಎಲ್ಲ ಹೌಸ್ ಹೋಲ್ಡ್ ಐಟಮ್ಸ್ ಪ್ರತಿಯೊಂದು ಸಿಗುತ್ತೆ.
ಎಲ್ಲ ಸಿಗುತ್ತೆ. Water glass,
Small items, big items, hotelware items ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ.
fancy water glass ಸಿಗುತ್ತೆ.
ಓಕೆ, ಫ್ಯಾನ್ಸಿ ವಾಟರ್ ಗ್ಲಾಸ್ಗಳು.
ಡಿಸೈನ್ಸು ಪ್ಲೈನ್ ಹೋಟೆಲ್ ವೇರ್ ಸಿಗುತ್ತೆ.
ಸೊ ಪ್ಲೈನಲ್ಲಿ ಕೂಡ ಸಿಗುತ್ತೆ ನೋಡಿ, ಇದೆಲ್ಲ ಗ್ಲಾಸ್ಗಳೆಲ್ಲ.
ಡಿಸೈನಿಂಗು ಸಿಗುತ್ತೆ.
ಹ್ಞೂ ಹ್ಞೂ
ಇದರಲ್ಲೂ ಡಿಸೈನ್ ನಿಮಗೆ ವೆರೈಟಿ ವೆರೈಟಿ ಇದೆ ಮೇಡಮ್.
ಓಕೆ ಓಕೆ, ಇದು ಈ ಥರದ್ರಲ್ಲಿ ಟೀ ಗ್ಲಾಸು ಸ್ಮಾಲ್ ಸೈಜ್ ಕೂಡ ಅವೈಲೇಬಲ್ ಇದೆಯಾ?
ವೆರೈಟಿ ವೆರೈಟಿ ಸಿಗುತ್ತೆ ಇದರಲ್ಲಿ. ಯಾವ ಡಿಸೈನ್ ಬೇಕಾದ್ರೂ ಸಿಗುತ್ತೆ. Tea glass, small size, plain design ಎಲ್ಲ ಸಿಗುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದೆಲ್ಲ?
ಇದು 15 rupees, 10 rupees, 20 rupees ಅಂತ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದರಲ್ಲೂ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ.
ಹೈ ಕ್ವಾಲಿಟಿವರೆಗೂ.
ಸ್ಟಾರ್ಟಿಂಗ್ 15 ರುಪೀಸಿಂದ ಸಿಗುತ್ತೆ ನೋಡಿ.
ಟೈಪಲ್ಲಿ ಈ ಮಾಡಲ್ ಒಂದು ಬರುತ್ತೆ.
ಓಕೆ, ಇದು ಕೂಡ ಚೆನ್ನಾಗಿದೆ ನೋಡಿ ಗ್ಲಾಸಸ್ ಎಲ್ಲ.
ಇದು ನಿಮಗೆ ಡೊಮೆಸ್ಟಿಕ್ ಆಗಿ ಎಲ್ಲ ಎಲ್ಲ ಸಿಗುತ್ತೆ.
ಓಕೆ, ರಿಟರ್ನ್ ಗಿಫ್ಟಿಗೆ ಈ ಥರ ಪ್ಲೇಟ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ.
ಕ್ವಾಂಟಿಟಿ ಏನು ಬೇಕಾದ್ರೂ ಸಿಗುತ್ತೆ ನಿಮಗೆ. ಆಮೇಲೆ ಬಾಕ್ಸಸ್ ಎಲ್ಲ ಡಿಸೈನ್ಸು, ಪ್ರಿಂಟೆಡ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ, ಸೊ ಕಿಚನ್ ಕಂಟೈನರ್ಗಳಿವೆಲ್ಲ ಸ್ಟೀಲಲ್ಲಿ ಚೆನ್ನಾಗಿದೆ.
ಚಿಕ್ಕದು ಓವಲ್ ಶೇಪು ಸಿಗುತ್ತೆ. ಓವಲ್ ಶೇಪು ಸಿಗುತ್ತೆ ನಿಮಗೆ, ಚೆನ್ನಾಗಿರುತ್ತೆ.
ಓಕೆ, ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ ಡಿಸೈನ್ಸ್ ಎಲ್ಲ, ಕ್ವಾಲಿಟಿ ಚೆನ್ನಾಗಿದೆ.
ಆಮೇಲೆ ಟಿಫನ್ ಪ್ಲೇಟು, ಹೋಟೆಲ್ ಲೈನಲ್ಲಿ ಹೋದರೆ ನಿಮಗೆ ಟಿಫನ್ ಪ್ಲೇಟು, ತ್ರೀ ಪಾರ್ಟೇಷನು, ಇಡ್ಲಿ, ಪೂರಿ, ಚಿತ್ರಾನ್ನ, ಸಾಗು ಎಲ್ಲ ಕೊಡ್ಬೋದು.
ಹಾಂ,
ರೋಡ್ ಸೈಡ್ ಆಗಲಿ, ಹೋಟೆಲ್ ಆಗಲಿ.
ಓಕೆ, ಹಾಂ, ಏನೂ ಆಗೋದಿಲ್ಲ.
ಇದು ಬಿಸಿಗೆ ಬೆಂಡಾಗೋದು, ಒಡೆಯೋದು, ಕಲರ್ ಶೇಡ್ ಆಗೋದು ಏನಾಗಲ್ಲ.
ಓಕೆ ಓಕೆ, ಹಾಂ, ಹ್ಞೂ ಓಕೆ, 4-5 ಸೈಜ್ ಬರುತ್ತೆ.
ಸೈಜ್ ವೈಸು ಎಲ್ಲ ಅವೈಲೇಬಲ್ ಇದೆ. 9 ನಂಬರು, 10 ನಂಬರು, 11 ನಂಬರು, 12 ನಂಬರು, ನಾಲ್ಕೈದು ಸೈಜ್ ಬರುತ್ತೆ.
ಓಕೆ, ಹಾಂ,
ಇದು ಮೆಲಮಿನ್ ಐಟಮು. ಇದರಲ್ಲೂ ಸೈಜ್ ಅವೈಲೇಬಲ್, ಕಲರ್ ಅವೈಲೇಬಲ್ ಸಿಗುತ್ತೆ.
ಓಕೆ, ಸಿಗುತ್ತೆ.
ಇದರಲ್ಲೂ ಕಲರ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ, ಎಲ್ಲದರಲ್ಲೂ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಅಂತೆ.
ಇದು ರೈಸ್ ಬೌಲ್ ಎಲ್ಲ ಸಿಗುತ್ತೆ ನಿಮಗೆ.
ಸೊ ಇದೊಂಥರ ಬಾಳೆ ಎಲೆ ಟೈಪು, ಈ ಥರ ರೈಸ್ ಬೌಲ್ ಕೂಡ ಅವೈಲೇಬಲ್ ಇದೆ, ಬಿರಿಯಾನಿ ಬೌಲು.
ಆಮೇಲೆ ಬಿರಿಯಾನಿ ಬೌಲ್ ಸಿಗುತ್ತೆ. ಬಿರಿಯಾನಿ ಬೌಲ್ ಸಿಗುತ್ತೆ. ಇದು ಈ ಥರನೂ ಸಿಗುತ್ತೆ.
ಓಕೆ, ಸೊ ಇದರಲ್ಲಿ ಸೈಜ್ ಕೂಡ ಇದೆಯಾ ಸರ್?
ಸೈಜ್ ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತೆ ನಿಮಗೆ.
ದೊಡ್ಡದು ಸಿಗುತ್ತೆ. ಓಕೆ,
ಆಗಲಿ ಫಿಶ್ ಆಗಲಿ, ಈ ಥರ ಹೋಟೆಲ್ ವೇರ್ ಏನು ಐಟಮ್ ಕ್ವಾಂಟಿಟಿ ನಿಮಗೆ 5-10 ನಿಮಿಷದಲ್ಲಿ ಸಿಗುತ್ತೆ, ಸಿಗ್ಬಿಡುತ್ತೆ 100%.
ಹಾಂ, ಎಷ್ಟು ಬಲ್ಕ್ ಕ್ವಾಂಟಿಟಿ ಬೇಕಾದರೂ ಸಿಗುತ್ತೆ. ಓಕೆ ಸರ್, ಕೊರಿಯರ್ಗೆ ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು?
ಟಿಫನ್ ಐಟಮ್ ಕೊರಿಯರ್ಗೆ
ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಕೊರಿಯರ್ಗೆ?
ಮಿನಿಮಮ್ ಬಿಲ್ಲ ಒಂದು 5,000 ಮಾಡಿದ್ರು ಕೊರಿಯರ್ ಮಾಡ್ತೀವಿ.
ಹಾಂ, 5000 ಮಾಡಿದ್ರು ಕೊರಿಯರ್ ಮಾಡ್ತೀರಾ?
5,000 ಮಾಡ್ತೀವಿ.
ಓಕೆ, ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಸಿಂಗಲ್ ಪೀಸ್ ಕೂಡ ಪರ್ಚೇಸ್ ಮಾಡ್ಕೋಬೋದು, ಬಟ್ ಕೊರಿಯರ್ಗೆ 5000 ಮಿನಿಮಮ್ ನೀವು ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓವಲ್ ಶೇಪ್ ಬರುತ್ತೆ, ಹೋಟೆಲ್ ಬರುತ್ತೆ. ಸಿಂಗಲ್ ಪೀಸು ಪರ್ಚೇಸ್ ಮಾಡ್ಕೊಬೋದು ಮಿನಿಮಮ್. ಓಕೆ,
ಸೊ ಒಂದ್ಸಲ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಡೈರೆಕ್ಟಾಗಿ ಐಟಮ್ನ ನೋಡಿ ಪರ್ಚೇಸ್ ಮಾಡ್ಕೋಬೋದು.
ಎಲ್ಲ ವೆರೈಟಿ ವೆರೈಟಿ ಸಿಗುತ್ತೆ.
ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ಅಂತ, ತುಂಬಾ ಚೆನ್ನಾಗಿದೆ.
ವಾಟರ್ ಬಕೆಟು
ಕ್ವಾಲಿಟಿ ವೈಸು ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು, ಅಟ್ ಎ ಟೈಮ್ ಪರ್ಚೇಸ್ ಮಾಡ್ಕೋಬೋದು, ಅಷ್ಟು ಕ್ವಾಂಟಿಟಿ ಶಾಪಲ್ಲಿ ಅವೈಲೇಬಲ್ ಇರುತ್ತೆ.
ಸಿಗುತ್ತೆ. ಸೂಪ್ ಕೊಡ್ಬೋದು, ಮೋಮೋಸು
ಓಕೆ, ಚೆನ್ನಾಗಿದೆ ನೋಡಿ ಇದೆಲ್ಲ.
ಮೋಮೋಸ್ ಪ್ಲೇಟು,
ಹಾಂ, ಮೋಮೋಸ್ ಪ್ಲೇಟ್ಸು ಇದೆಲ್ಲ ಕೂಡ ಅವೈಲೇಬಲ್ ಇದೆ.
ರೈಸ್ ಬೌಲು, gravy chicken.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ರೈಸ್ ಬೌಲ್ ಇದು ನೋಡಿ, ಇದೆಲ್ಲ ಡಿಫ್ರೆಂಟ್ ಡಿಸೈನ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ. ಸೈಜಸ್ ಕೂಡ ಸಿಗುತ್ತೆ, ಬಟ್ ನಾವು ಸ್ಯಾಂಪಲ್ಗೆ ಸಿಂಗಲ್ ಸಿಂಗಲ್ ತೋರಿಸ್ತಾ ಇದೀವಿ ಅಷ್ಟೇ. ಸೈಜಸ್ ಬೇಕಂದ್ರೂ ಕೂಡ ಅವೈಲೇಬಲ್ ಇದೆ ನೋಡಿ.
ಇದು ಫಿಶ್ ಟ್ರೇ ಅಂತ ಫಿಶ್ ಬರುತ್ತೆ.
ಇದೆಲ್ಲ ಫಿಶ್ ಟ್ರೇ. ಓಕೆ
ಇದು ಮೋಮೋಸು, ಸಾಗು ಎಲ್ಲ ಕೊಡ್ಬೋದು.
ಓಕೆ, ಚೆನ್ನಾಗಿದೆ ನೋಡಿ.
ಚಟ್ನಿ ಬೌಲು, ಮ್ಯಾಂಗೋ ಬೌಲು ಎಲ್ಲ ಸಿಗುತ್ತೆ, ಅವೈಲೇಬಲ್ ಸಿಗುತ್ತೆ ನಿಮಗೆ.
ಓಕೆ, ಚಟ್ನಿ ಬೌಲ್ ನೋಡಿ ಚೆನ್ನಾಗಿದೆ, ಸ್ಮಾಲ್ ಸೈಜ್.
ಇದು ಸಾಂಬಾರು ರಸಮ್ ಕೊಟ್ಟರೆ ನಿಮಗೆ ಈ ಮಾಡಲು ಪ್ಲೈನು, ಬೀಡಿಂಗು ಎಲ್ಲ ಸಿಗುತ್ತೆ ನಿಮಗೆ ಇದರಲ್ಲಿ ಎಲ್ಲ ಸಿಗುತ್ತೆ.
ಹ್ಞೂ ಓಕೆ ಓಕೆ, ಚೆನ್ನಾಗಿದೆ. ಸೊ ಅದರಲ್ಲೂ ಶೇಪ್ ಕೂಡ ಚೇಂಜಬಲ್ ಸಿಗುತ್ತೆ ನೋಡಿ, ಇದೆಲ್ಲ ಬೇರೆ ಬೇರೆ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಹ್ಞೂ, ಓವಲ್ ಶೇಪಲ್ಲಿ ಮೆಲ್ಮೈಂದ ಇದು.
ಮೆಲಮಿನ್
ಓಕೆ, ಚೆನ್ನಾಗಿದೆ. ಸೊ ಈ ಥರ ಮೆಲಮೈಂದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಯಾವ ಥರ ಸರ್ ಇದೆಲ್ಲ?
ಸ್ಟಾರ್ಟಿಂಗ್ ಮೆಲಮಿನ್ ನಿಮಗೆ 25, 30, 35, 40 ಕ್ವಾಲಿಟಿ ಆ ಥರ ಕ್ವಾಂಟಿಟಿ ಆ ಥರ ತೊಗೊಂತಾರೆ, ಅದ್ರ ಮೇಲೆ ಹೋಗುತ್ತೆ madam.
ಆ ಥರ ಕ್ವಾಲಿಟಿ ಮೇಲೆ. Okay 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 sir, okay.
ಹೋಗುತ್ತೆ madam. 80 rupees, 90 rupees.
ಹಾಂ ಹಾಂ ಹಾಂ, Okay okay okay, ಹಾಂ,
1 litre ಆಯಿಲಿಂದ 100 ಲೀಟ್ರ್ ಆಯಿಲ್ವರೆಗೂ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಓಕೆ,
ಇವಾಗ ಮನೆಗೆ ಕಜ್ಜಾಯ ಗಿಜಾಯ ಮಾಡಿದ್ರೆ ಚಿಕ್ಕ ಸೈಜು, ದೊಡ್ಡ ಸೈಜು ಎಲ್ಲ ಕೇಳ್ತಾರೆ.
ಹಾಂ, ಹ್ಞೂ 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 ಓಕೆ,
ಇವಾಗ ಗಣೇಶನ ಹಬ್ಬ ಬರುತ್ತೆ, ಹಬ್ಬಗಳಿಗೆಲ್ಲ ಮಾಡ್ಕೊಬೋದು. ಇದು 1 ಲೀಟ್ರಿಂದ ಹಿಡಿದು 100 ಲೀಟರ್ವರೆಗೂ ಅವೈಲೇಬಲ್ ರೆಡಿ ಸಿಗುತ್ತೆ ಬಾಣಲಿಯಲ್ಲಿ.
ಅವೈಲೇಬಲ್ ಇದೆ. ಓಕೆ, ಬಾಣಲಿಗಳಾಗಿರ್ಬೋದು, ದೋಸೆ ತವಾ ಆಗಿರ್ಬೋದು, ಹಾಂ,
ಆಮೇಲೆ ದೊಡ್ಡ ದೊಡ್ಡ ಫಂಕ್ಷನಲ್ಲಿ ಹುಟ್ಟು ಇದು ಅನ್ನ ತಿರ್ಸೋದು. ಇದರಲ್ಲಿ ನಿಮಗೆ ದೊಡ್ಡ ಸೈಜಿಂದ ಚಿಕ್ಕ ಸೈಜ್ವರೆಗೂ ಅವೈಲೇಬಲ್ ಸಿಗುತ್ತೆ.
ಚಿಕ್ಕ ಸೈಜ್ವರೆಗೂ ಸಿಗುತ್ತಂತೆ ನೋಡಿ ಈ ಥರ ಸ್ಟಿಕ್ಕು. ಸೊ ಸಾಂಬಾರು ಏನಾದರೂ ಇದು ಮಾಡೋದಕ್ಕೆ ಕುರ್ಪಿ.
ಆಮೇಲೆ ಕುರ್ಪಿ, ಇದು ಗ್ರೇವಿ ತಿರ್ಸೋದು, ಇದು ಕುರ್ಪಿನೂ ಸಿಗುತ್ತೆ ನಿಮಗೆ.
ಓಕೆ, ಕುರ್ಪಿಗಳು ಅವೈಲೇಬಲ್ ಇದೆ.
ಆಮೇಲೆ ಇದರಲ್ಲಿ ಸ್ಟೀಲು ಸಿಗುತ್ತೆ ನಿಮಗೆ, ಸ್ಟೀಲಲ್ಲೂ ಸಿಗುತ್ತೆ.
ಸ್ಟೀಲಲ್ಲೂ ಕೂಡ ಸಿಗುತ್ತೆ.
ಇದು ಹೆವಿ ಬರುತ್ತೆ, ಗಟ್ಟಿ ಬರುತ್ತೆ ಇದು.
ಓಕೆ, ಹಾಂ ಹಾಂ,
ಇದರಲ್ಲಿ ಲೈಟ್ ವೇಟು ಸಿಗುತ್ತೆ, ಹೆವಿನೂ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓಕೆ, ಲೈಟ್ ವೆಯ್ಟು ಮತ್ತು ಹೆವಿ ಎರಡು ಕೂಡ ಸಿಗುತ್ತೆ. ಇದು ಸ್ವಲ್ಪ ಹೆವಿ ಇದೆ ನೋಡಿ, ಚೆನ್ನಾಗಿದೆ.
ಆಮೇಲೆ ಹೋಟೆಲ್ ಲೈನಲ್ಲಿ ತಂದೂರಿ ರೊಟ್ಟಿ, ತಂದೂರಿ ದಮ್ ಎಲ್ಲ ಮಾಡ್ತಾರೆ. ಈ ಥರ ಕಡ್ಡಿಗಳು ಸಿಗುತ್ತೆ ನಿಮಗೆ.
ಹಾಂ ಹಾಂ, ತಂದೂರಿ ಸ್ಟಿಕ್ಗಳು.
ಮನೆ ಡೊಮೆಸ್ಟಿಕ್ ಅಲ್ಲಿ ಮಾಡಿದ್ರೆ ಚಿಕ್ಕದೂ ಬರುತ್ತೆ, ಇದರಲ್ಲಿ ಚಿಕ್ಕ ಸೈಜನ್ನು ಬರುತ್ತೆ, ಇದು ದೊಡ್ಡ ಸೈಜು ಬರುತ್ತೆ ಇದು.
ಓಕೆ ಓಕೆ ಸರ್,
ಬಟ್ ಇದರಲ್ಲಿ ಬಕೆಟು ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ ಸರ್ವಿಂಗ್ ಮಾಡೋದನ್ನು ಸಿಗುತ್ತೆ.
ಓಕೆ, ಈ ಥರ ಸ್ಟೀಲ್ ಬಕೆಟ್ಗಳು ಸಿಗುತ್ತೆ.
ಸ್ಟೀಲ್ ಬಕೆಟು ಸಿಗುತ್ತೆ,
ಚೆನ್ನಾಗಿದೆ ನೋಡಿ ಸ್ಟೀಲ್ ಬಕೆಟ್ಸು. ಇದರಲ್ಲಿ ಇನ್ನೂ ದೊಡ್ಡ ಸೈಜ್ ಸಿಗುತ್ತೆ, ಬಟ್ ಸ್ಮಾಲ್ ಸೈಜ್ ಮಾತ್ರ ತೋರಿಸ್ತಾ ಇದೀವಿ.
ಎಲ್ಲ ದೊಡ್ಡ ಸೈಜು ಸಿಗುತ್ತೆ ನಿಮಗೆ. ತೋರಿಸ್ತಾ ಇದೀವಿ.
ಈ ಥರ ಬೊಗಣಿ.
ಇದು ಟ್ರಿಪ್ಲೆ ಕಂಪ್ನಿದು, ತಳ ದಪ್ಪ ಬರುತ್ತೆ ಮೈನು ಸ್ಟೀಲ್ದು.
ಓಕೆ ಓಕೆ, ಹಾಂ, ಸ್ಟೀಲ ಇದು.
ಇದು ನಿಮಗೆ ನಾರ್ಮಲ್ ಸಿಗುತ್ತೆ, ಹೆವಿನೂ ಬರುತ್ತೆ, ಹೆವಿ ಬರುತ್ತೆ, ಹೆವಿನೂ ಬರುತ್ತೆ.
ತಳ ನೋಡಿ ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ, ಹೆವಿ ಇದೆ. ಓಕೆ, ಪ್ಲೇಟ್ಸ್ ಎಲ್ಲ ಸರ್, ಈ ಥರ ಪ್ಲೇಟ್ಸ್ಗಳೆಲ್ಲ?
ಇದು ಇದೆಲ್ಲ ಪಾತ್ರೆ ನಿಮಗೆ 1.25 ಕೆಜಿಯಿಂದ ಹಿಡಿದು 100 ಕೆಜಿವರೆಗೂ ಮುಚ್ಚೋ ತಟ್ಟೆಗಳು ಇದು.
ಓಕೆ, ಪಾತ್ರೆ ಯಾವ ರೀತಿ ಬರುತ್ತೆ ಅದೇ ಸೈಜ್ಗೆ ಪ್ಲೇಟ್ಸ್ ಕೂಡ ಅವೈಲಬಲ್ ಇದೆ.
ಸೀರಿಯಲ್ ಪ್ರಕಾರ ಅದೇ ಸೈಜು, ಅದೇ ಸೈಜ್, ಅದೇ ಸೈಜ್, ಆ ಸ್ಟಿಕ್ಕರ್ಗೆ ಆ ಸೈಜ್ ಸಿಗುತ್ತೆ ನಿಮಗೆ.
ಓಕೆ ಓಕೆ ಓಕೆ.
ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಸೈಜು, ಇದಕ್ಕಿಂತ ದೊಡ್ಡದೆಲ್ಲ ಮೇಲ್ಗಡೆ ಇಟ್ಟಿದ್ದೀವಿ.
ಸೊ ದೊಡ್ಡ ಸೈಜ್ ಹೋಟೆಲ್ ವೇರ್ಗೂ ಕೂಡ ಈ ಥರ ಅವೈಲಬಲ್ ಇದೆ. ಏನಾದರೂ ಫಂಕ್ಷನ್ಸ್ಗೆ ಅಥವಾ ಚೌಟ್ರಿಗೆ ಏನಾದರೂ ಬಾಡಿಗೆಗೆ ಬೇಕಂದ್ರೆ ನಿಮ್ಗೆ ಐಟಮ್ಸ್ಗಳು ಪರ್ಚೇಸ್ ಮಾಡ್ಕೋಬೇಕಂದ್ರೆ ಆ ಥರ ಕೂಡ ಮಾಡ್ಕೋಬೋದು.
ಎಲ್ಲ ಮಾಡ್ಕೊಬೋದು.
ಚೆನ್ನಾಗಿದೆ.
ಇದು ಅನ್ನದ ಕೈ, ಸೌಟು, ಟೀ ಸ್ಟೈನರು, ಬಾಜಿ ಸ್ಪೂನ್, ಪಲ್ಯ ಸ್ಪೂನು, ಚಾಕು, ನಿಮಗೆ ಮಲ್ಟಿ ಪರ್ಪಸ್ 100 ಪೀಸು 200 ಪೀಸ್ ಬೇಕಂದ್ರೆ ಕ್ವಾಂಟಿಟಿ ಸಿಗ್ಬಿಡುತ್ತೆ ನಿಮಗೆ.
ಓಕೆ ಓಕೆ, ಸ್ಪೂನ್ಸಲ್ಲೂ ತುಂಬ ವೆರೈಟೀಸ್ ಇದೆ, ಸಿಗುತ್ತೆ.
ಇಲ್ಲಿ ಇಕ್ಕಿದ್ದೀವಿ, ನಿಮಗೆ ಕ್ವಾಂಟಿಟಿ ಬೇಕಾದ್ರೆ ಕ್ವಾಂಟಿಟಿ ಸಿಗುತ್ತೆ.
ಓಕೆ ಸರ್. ಓಕೆ.
ಕ್ವಾಲಿಟಿ ನೋಡ್ಬೇಕಾದ್ರೆ ನೀವು ಕ್ವಾಲಿಟಿ ಎಲ್ಲ ದಪ್ಪ ಬರುತ್ತೆ, ಇದು ಹೆವಿ ಬರುತ್ತೆ.
ಹಾಂ ಹಾಂ ಹಾಂ.
ಇದು ರೆಸ್ಟ್ ಹಿಡಿಯೋದು, ಕಟ್ಟಾಗೋದು, ಕಪ್ಪಾಗೋದು ಏನಾಗಲ್ಲ, ಇದು ಏನಾಗಲ್ಲ, ಚೆನ್ನಾಗಿರುತ್ತೆ, ಏನು ಇದಿಲ್ಲ.
ಓಕೆ, ಏನೂ ಆಗೋದಿಲ್ಲ. ಓಕೆ, ಚೆನ್ನಾಗಿದೆ ನೋಡಿ. ಸೊ ರೆಸ್ಟ್ ಹಿಡಿಯೋದಿಲ್ಲ ಅಂತೆ, ಚೆನ್ನಾಗಿದೆ. ಸೊ ಸ್ಯಾಂಪಲ್ಗೆ ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ದಾರೆ.
ಇದರಲ್ಲಿ
ಇದರಲ್ಲಿ ಎಷ್ಟು ಕ್ವಾಂಟಿಟಿ ಬೇಕಾದರೂ ಅವೈಲಬಲ್ ಇರುತ್ತೆ.
ಲೈಟ್ ವೇಟ್ ಬೇಕಾದ್ರೂ ಸಿಗುತ್ತೆ. ಇದು ಹೆವಿ ಬರುತ್ತೆ, ಇದು ಹೆವಿ ಬರುತ್ತೆ.
ಹಾಂ, ಹೆವಿ. ಓಕೆ, ಸಾಂಬಾರ್ಗೆ ಚೆನ್ನಾಗಿದೆ ನೋಡಿ.
ಇದು ಜಾಲರಗಳು, ಇದು ಪೂರಿ ಜಾಲರಗಳು, ಅವಲಕ್ಕಿ ಬಗ್ಸ್ಬೋದು, ಅನ್ನ ರೈಸು, ಬಾಸ್ಮತಿ ರೈಸ್ ಬಿರಿಯಾನಿ ಮಾಡಿದ್ರೆ ಇದರಲ್ಲಿ ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ, ಡೊಮೆಸ್ಟಿಕ್ ಇಂದ ಕಮರ್ಷಿಯಲ್ವರೆಗೂ ಅವೈಲೇಬಲ್ ಇದೆ.
ಹಾಂ, ಓಕೆ ಓಕೆ ಸರ್. ಓಕೆ, ದೋಸೆ ಕುರ್ಪಿ.
ಇದು ದೋಸೆ ಕುರ್ಪಿ, ದೋಸೆ ಎತ್ತೋದು ಇದು ಸಿಗುತ್ತೆ.
ಹಾಂ, knife.
Knifes, chef knives, MS knife, chef knife, shawarma knife ಎಲ್ಲ ಲೈಟರ್, ಚಿಕ್ಕ ಸೈಜು ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ.
ಹಾಂ, okay ಓಕೆ.
ಆಮೇಲೆ ಟೀ ಫ್ಲಾಸ್ ಹೋಟೆಲ್ ಇಕ್ಕಿದ್ರೆ ಟೀ ಫ್ಲಾಸು 1.6 ಲೀಟ್ರಿಂದ 4.5 ಲೀಟರ್ವರೆಗೂ ಸಿಗುತ್ತೆ, ಅವೈಲೇಬಲ್ ರೆಡಿ ಸಿಗುತ್ತೆ.
ಹಾಂ, ಓಕೆ. ಹಾಂ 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 ಹಾಂ.
15 ಕಪ್ಪಿಂದ ನಿಮಗೆ 100 ಕಪ್ವರೆಗೂ ಅವೈಲೇಬಲ್ ಸಿಗುತ್ತೆ ನಿಮಗೆ.
Okay sir.
Fry PAN ಆಗಲಿ, ನಾನ್ ಸ್ಟಿಕ್ ತವಾ ಆಗಲಿ, domestic item A to Z ಏನು ಐಟಮ್ ಬೇಕಾದರೂ ನಿಮಗೆ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ. Okay sir. Okay.
ಇದು Prestige cooker.
Cooker. Okay.
Prestige cooker ನಿಮಗೆ 3 ಲೀಟ್ರಿಂದ 2 ಲೀಟ್ರಿಂದ ಹಿಡಿದು ನಿಮಗೆ 12 ಲೀಟರ್ವರೆಗೂ ಡೊಮೆಸ್ಟಿಕ್ ಸಿಗುತ್ತೆ, ಅವೈಲೇಬಲ್ ಸಿಗುತ್ತೆ.
ಹಾಂ, okay, up to 12 litre.
12 litre, ಅದಕ್ಕಿಂತ ದೊಡ್ಡದಂದ್ರೆ 20-22 ಲೀಟರ್ ಕಮರ್ಷಿಯಲ್ ಬರುತ್ತೆ, ಅದು ಸಿಗುತ್ತೆ ನಿಮಗೆ.
Okay, ಅದು ಕೂಡ ಸಿಗುತ್ತೆ, ಕಮರ್ಷಿಯಲ್ಲೂ ಸಿಗತ್ತೆ. ಓಕೆ.
ಹಾಕಿ ಇದು ಔಟರ್ ಲಿಡ್ಡು, ಇದು ಇನ್ನರ್ ಲಿಡ್ಡು.
ಹಾಂ
ಇದು ಇನ್ನರ್ ಲಿಡ್ಡು ನಿಮಗೆ ಹಾಕಿನ್ಸ್ ಕುಕ್ಕರು.
ಹಾಂ.
ಇದರಲ್ಲಿ ನಿಮಗೆ 2 ಲೀಟ್ರಿಂದ 22 litre big boy commercial use ವರೆಗೂ ಸಿಗುತ್ತೆ.
okay Okay okay.
Inner lid, outer lid, ತಳ ದಪ್ಪ ಇರೋದು ಹಾಕಿನ್ಸ್ ಕಂಪ್ನಿ, ಇದು ಇಂಟರ್ನ್ಯಾಷನಲ್ ಕಂಪ್ನಿ ಬರುತ್ತೆ.
ಎಲ್ಲ ತಳ ದಪ್ಪ ಇರುವಂಥ ಕ್ವಾಲಿಟಿ ವೈಸು. ಹಾಂ ಹಾಂ ಹಾಂ. ನೋಡಿ, ಈ ಥರ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ.
ಬಟ್ ಇದ್ರ ನಂದಿ ಆಗಲಿ, ಗಂಗಾ ಆಗಲಿ, ಪೋಸ್ಟಿಂಗ್ ಆಗಲಿ, ಬ್ಲೂ ಸ್ಮೆಲ್ ಆಗಲಿ, ನಿಮ್ಗೆ ಎನಿ ಒನ್ ಕಂಪ್ನಿ, ನಿಮ್ಗೆ ಏನು ಕಂಪ್ನಿ ಬೇಕೋ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ. Okay sir.
ಇದು ನೋಡಿ, ದೊಡ್ಡ ದೊಡ್ಡ ಪಾತ್ರೆ ಫಂಕ್ಷನ್ ಅಲ್ಲಿ ಕೊಳಗ ಅನ್ನ ಸಾಂಬಾರ್ ಗಿಂಬಾರ್ ಮಾಡಿದ್ರೆ, ಗ್ರೇವಿ ಮಾಡಿದ್ರೆ ಇದು ಯೂಸ್ ಮಾಡ್ತಾರೆ.
ಹಾಂ
ಪಾತ್ರೆಗಳು ದೊಡ್ಡ ಸೈಜ್ ನಿಮಗೆ 1 ಕೆಜಿಯಿಂದ 100 ಕೆಜಿ ಅಂದ್ರಲ್ಲ, ಇಲ್ಲಿ ಇರೋದು 60 ಕೆಜಿವರೆಗೂ ಬೇಯೋದು.
ಹಾಂ ಹಾಂ.
ಇದನ್ನು ಅವೈಲೇಬಲ್ ಸಿಗುತ್ತೆ ನಿಮಗೆ. ಇದು 60 ಕೆಜಿ ಒನ್ ಟೈಮ್ 60 ಕೆಜಿ ಬೇಯುತ್ತೆ.
ಓಕೆ, 60 kg ಬೇಯುವಂಥ ಬೇಷನ್ನು.
ಈ ಸೈಜ್ ಇಲ್ಲಿದೆ.
ಓಕೆ. ಹಾಂ, ಇನ್ನೂ ದೊಡ್ಡ ಸಿಗತ್ತೆ.
ಇದಕ್ಕಿಂತ ದೊಡ್ಡದು ಬೇಕಂದ್ರೆ ಟ್ರಾನ್ಸ್ಪೋರ್ಟಿಂಗ್ ಕಳ್ಸಿಕೊಡ್ತೀನಿ, ಸಿಗುತ್ತೆ. ಇದಕ್ಕಿಂತ ದೊಡ್ಡದು ಸಿಗುತ್ತೆ.
ಓಕೆ ಓಕೆ.
ಆಮೇಲೆ ಇದು ಕ್ವಾಲಿಟಿ ಪ್ರಕಾರ ಹೇಳಿದ್ರೆ ಇದು ದಪ್ಪ ಬರುತ್ತೆ ಇಂಡಾಲಿಯಮ್ದು.
ಹಾಂ, ಓಕೆ.
ಮೈನ್ ಬೇಕಾಗಿರೋದೇ ತಳ ದಪ್ಪ ನಿಮ್ಗೆ. ಇದು ಕಂಠ ನೋಡಿ, ಮೈನು ಈ ಕಂಠ ಎಷ್ಟು ದಪ್ಪ ಇರುತ್ತೆ, ತಳನೂ ಅಷ್ಟೇ ದಪ್ಪ ಬರುತ್ತೆ.
ಹಾಂ, ಹೌದು. ಹಾಂ ಹಾಂ ಹಾಂ.
ಮೈನ್ ಬೇಕಾಗಿರೋದೇ ತಳ ದಪ್ಪ.
ಓಕೆ,
ಪ್ಯೂರ್ Hindalium ಶೀಟ್ ಬರುತ್ತೆ. ಗೆಜ್ಜೆ ಆಗೋದು, ಬಬಲ್ಸ್ ಆಗೋದು, ಪೌಡರ್ ಆಗೋದು ಏನಾಗಲ್ಲ, ಅನ್ಬರಿ ದಪ್ಪ ಬರುತ್ತೆ.
ಏನೂ ಆಗೋದಿಲ್ಲ. ಓಕೆ.
ಇಲ್ಲ ಇದ್ರಲ್ಲಿ ತೆಳು ಬೇಕಾದ್ರೆ ತೆಳುನೂ ಇರುತ್ತೆ. ಇದು ನಾರ್ಮಲ್ ಯೂಸು, ಇದು ನಾರ್ಮಲ್ ಯೂಸು.
ಸೊ ಅದರಲ್ಲಿ ಲೋ ಕ್ವಾಲಿಟಿ. ಓಕೆ
ಇವಾಗ ಚಿಕ್ಕ ಸೈಜಲ್ಲಿ ನಿಮ್ಗೆ ಈ ಗೇಜ್ ಬಂದ್ರೆ ದೊಡ್ಡ ಸೈಜಲ್ಲಿ ಇನ್ನೂ ಗೇಜ್ ಬರುತ್ತೆ. ಮೈನ್ ಬೇಕಾಗಿರೋದೇ ತಳ ದಪ್ಪ ನಿಮ್ಗೆ.
ಓಕೆ. ಹಾಂ ಹಾಂ ಹಾಂ.
ಇದು ಇದಕ್ಕಿಂತ ಗೇಜ್ ಬರುತ್ತೆ.
ಓಕೆ, ಸೊ ಅದರಲ್ಲೂ ಲೋ ಕ್ವಾಲಿಟಿ, ಹೈ ಕ್ವಾಲಿಟಿ ಎರಡೂ ಅವೈಲಬಲ್ ಇದೆ.
ಆಮೇಲೆ ಕಮರ್ಷಿಯಲ್ ಸಿಗುತ್ತೆ. ಇದು ಪಲೋಲೈಸರು,
ಹಾಂ ಹಾಂ
ಶುಂಠಿ paste, garlic paste, chutney paste, tomato paste per ಅವರ್ಗೆ ನಿಮಗೆ 35 ಇಂದ 40 ಕೆಜಿವರೆಗೂ ಆಗುತ್ತೆ.
ಹಾಂ.
35 ಇಂದ 40 ಕೆಜಿವರೆಗೂ ಆಗುತ್ತೆ ಇದು.
ಓಕೆ.
ಇದಕ್ಕೆ 5 ಬ್ಲೇಡ್ ಬರುತ್ತೆ.
ಹಾಂ.
ಇವಾಗ ಕಮರ್ಷಿಯಲ್ ಅಲ್ಲಿ ನಿಮಗೆ ಫಂಕ್ಷನ್ ಗಿಂಕ್ಷನ್ ಮಾಡಿದ್ರೆ ನಿಮಗೆ ಯೂಸ್ ಮಾಡ್ಕೊಬೋದು.
ಹ್ಞೂ. ಹ್ಞೂ
ಈ ತರ ಬ್ಲೇಡ್ ಬರುತ್ತೆ. ಈ ಬ್ಲೇಡ್ ನಿಮಗೆ ಸಣ್ಣ ದಪ್ಪ ಎಲ್ಲ ಬರುತ್ತೆ.
ಓಕೆ,
ಯಾವ ಬ್ಲೇಡ್ ಬೇಕಾದ್ರೆ ಹಾಕೊಂಡೆ ರುಬ್ಕೊಬೋದು.
ಪೇಸ್ಟ್ ಮಾಡ್ಕೋಬೋದು.
ಕೊಯಮತ್ತೂರು ಮೋಟ್ರು ಬರುತ್ತೆ, ಮೋಟ್ರು ವಾರಂಟಿನೂ ಬರುತ್ತೆ.
ಓಕೆ
ಇಡ್ಲಿ ಪೇಸ್ಟ್ ಮಾಡ್ಬೇಕಂದ್ರೆ ನೀವು ಮ್ಯಾಕ್ಸಿಮಮ್ 2 ಲೀಟರ್ ಬರುತ್ತೆ. 2 ಲೀಟರ್ ಅಂದ್ರೆ ನಮ್ಮಷ್ಟೇ ನಾರ್ಮಲ್ ಚಿಕ್ಕ ಪುಟ್ಟ ಹೋಟೆಲ್ ಅವರು ಯೂಸ್ ಮಾಡ್ಕೊಬೋದು.
ಓಕೆ, ಹಾಂ,
ಇದು 5 ಲೀಟ್ರು, 8 ಲೀಟ್ರು, 10 ಲೀಟ್ರು ಎಲ್ಲ ಅವೈಲೇಬಲ್ ಸಿಗುತ್ತೆ.
ಓಕೆ, ಹಾಂ, ಓಕೆ,
ಇದು ಕೊಯಮತ್ತೂರು ಮೋಟ್ರು ಬರುತ್ತೆ, ಮೋಟ್ರು ವಾರಂಟಿ ಕೂಡ ಬರುತ್ತೆ. ಏನಾರ ಪ್ರಾಬ್ಲಮ್ ಹೆಚ್ಚು ಕಡಿಮೆ ಆದ್ರೆ ಅಲ್ಲೇ ಬಂದು ಸರ್ವಿಸ್ ಮಾಡ್ತಾರೆ.
ಸರ್ವಿಸ್ ಮಾಡಿಕೊಡ್ತೀವಿ.
ತಗೊಂಬರೋದು, ಟೈಮ್ ಕೊಡೋದು ಏನಿಲ್ಲ, ಅಲ್ಲೇ ಬಂದು ಸರ್ವಿಸ್ ಮಾಡ್ತಾರೆ ಮೇಡಮ್.
Okay sir. ಓಕೆ, tea flask.
ಎಲ್ಲ ಹೇಳಿದ್ನಲ್ಲ, Tea plus ಪ್ರೆಸ್ಸಿಂಗು, ಈಗಲ್ಲು, ಮಿಲ್ಟನು, ಗೊಂಜರು, ನಿಮ್ಗೆ ಯಾವ ಕಂಪ್ನಿ ಬೇಕಾದ್ರೂ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಹಾಂ, ಓಕೆ ಓಕೆ, ಅದರಲ್ಲೂ ಸೈಜಸ್ ಕೂಡ ಸಿಗತ್ತೆ.
ಎಲ್ಲ ಸೈಜ್ ವೈಸ್ ಸಿಗುತ್ತೆ ನಿಮಗೆ.
ಓಕೆ, ಹ್ಞೂ, ಓಕೆ,
ಇದು ದೊಡ್ಡ ಸೈಜು, ಇದಕ್ಕಿಂತ ದೊಡ್ಡದನ್ನು ಬರುತ್ತೆ. ಇದು 10 ಲೀಟ್ರು, 15 ಲೀಟ್ರು, 20 ಲೀಟ್ರು ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಟಿಲ್ಟಿಂಗ್ ಬರುತ್ತೆ, ಎಲ್ಲ ಬರುತ್ತೆ. ಇದು ನಲ್ಲಿದು ಟೀ ಫ್ಲಾಸು.
ಹ್ಞೂ
ಇದು 2.5 ಲೀಟರ್ 5 litre, 7.5 litre, 10 litre, 15 litre, 20 litre, 25 litre available ready ಸಿಗುತ್ತೆ.
ಹ್ಞೂ, okay, ಹಾಂ ಹಾಂ,
ಈ ಹಾಟ್ ಬಾಕ್ಸಸ್ ಇದು ಹ್ಯಾಂಕರ್ ಕಂಪ್ನಿ ಅಂತ.
ಹ್ಞೂ,
Standard 6 hour standard, 10 hour standard, 6 hour ಇರುತ್ತೆ ಇದು.
ಓಕೆ
ಇದಕ್ಕೂ ಒಂದು ವಾರಂಟಿ ಬರುತ್ತೆ.
ಓಕೆ
ಹೀಟ್ ನಿಲ್ಲಿಲ್ಲ ಅಂದ್ರೆ ಯಾವಾಗಲೂ ತೊಗೊಂಬನ್ನಿ, piece to piece change ನಿಮಗೆ.
okay, piece to piece exchange ಇರುತ್ತೆ.
ಇದರಲ್ಲಿ ನಿಮಗೆ 1 ಲೀಟರ್ ಇಂದ ಹಿಡಿದು 50 ಲೀಟರ್ವರೆಗೂ ಇದೆ.
ಹ್ಞೂ, ಓಕೆ, 1 ಲೀಟ್ರಿಂದ ಅಪ್ ಟು 50 ಲೀಟ್ರ್ವರೆಗೂ ಈ ಥರ ಹಾಟ್ ಬಾಕ್ಸ್ ಅವೈಲೇಬಲ್ ಇದೆ ನೋಡಿ.
50 ಲೀಟರ್, 50 ಲೀಟರ್ವರೆಗೂ ಇದೆ.
ಫುಲ್ಲು ಸ್ಟೀಲು ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಅಂದ್ರೆ ನಿಮಗೆ ಚೆನ್ನಾಗಿದೆ ಇದು.
ಓಕೆ, ತಳ ಇದು ಕೂಡ ತುಂಬ ಚೆನ್ನಾಗಿದೆ, ಏನೂ ಆಗಲ್ಲ.
ನಿಮಗೆ ಬಿಸಿ ಆರಾಗುತ್ತೆ ಏನೆಲ್ಲ ಬಾಟಮು ಹ್ಯಾಂಕರ್ ಕಂಪ್ನಿ ಅಂತ ಬರುತ್ತೆ, ಎಲ್ಲ ಅವೈಲೇಬಲ್ ರೆಡಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ, ಓಕೆ,
ಇದರಲ್ಲಿ ಹೈಟ್ ಬೇಕಾ ಕಮರ್ಷಿಯಲ್ಗೆ? ಇದರಲ್ಲಿ ಇವಾಗ ಇದು 15 ಲೀಟ್ರು, ಈ ಕಮರ್ಷಿಯಲ್ ಯೂಸು.
ಹಾಂ, ಓಕೆ
ಇದು 15 ಲೀಟ್ರು, 20, 25, 30, 35, 40ವರೆಗೂ ಬರುತ್ತೆ.
ಓಕೆ,
ಇದು ನೀವು ಬಿರಿಯಾನಿ, ದೊಣ್ಣೆ ಬಿರಿಯಾನಿ ಎಲ್ಲ ಮಾಡ್ಬೋದು, ಎಲ್ಲ ಹಾಕೊಬೋದು.
ಅದನ್ನೆಲ್ಲ ಇಟ್ಕೋಬೋದು. ಚೆನ್ನಾಗಿದೆ ನೋಡಿ. ಸ್ವಲ್ಪ ದೊಡ್ಡ size.
ಇದು ಹೀಟ್ ಆರಾಮಾಗಿ ನಿಮಗೆ 6 ಅವರ್ ಬರುತ್ತೆ. ಇದು 6 hour standard heat ಬರುತ್ತೆ, ಹೀಟ್ ಬರುತ್ತೆ.
Okay, up to 6 hour heat ಇರುತ್ತೆ. ಓಕೆ
ಯಾಕಂದ್ರೆ ಈ ಥರ ಕ್ವಾಂಟಿಟಿ ಬರುತ್ತೆ.
ಓಕೆ, ರಿಟರ್ನ್ ಗಿಫ್ಟ್ಗೆ ಬಾಕ್ಸ್ಗಳು.
ಯಾರಿಗಾನ ರಿಟರ್ನ್ ಗಿಫ್ಟ್ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಪ್ಲೇಟ್ ತೋರಿಸಿದೆ.
ಹ್ಞೂ,
ಈ ಥರ ನಿಮಗೆ ಚಿಕ್ಕ ಸೈಜ್ 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್ ಎಲ್ಲ ಸಿಗುತ್ತೆ.
ಓಕೆ, ಕೆಜಿ ಲೆಕ್ಕ.
ಇದು ಕೆಜಿ ಲೆಕ್ಕ, ಕೆಜಿ ರೀಸನಬಲ್ ರೇಟ್ ಹಾಕಿ ಕೊಡ್ತೀನಿ, ಬಜಾರಿಗಿಂತ ಕಮ್ಮಿ.
ಓಕೆ
ಇದು 1 ನಂಬರ್, 2 ನಂಬರ್, 3 ನಂಬರ್, 4 ನಂಬರ್ ಎಲ್ಲ ಬರುತ್ತೆ.
ಓಕೆ ಸರ್.
ನಿಮಗೆ ಮಾಡಲ್ಸು ಸಿಗುತ್ತೆ. ಇದು ಸಿಲ್ವರ್ ಟಚ್ ಮಾಡಲ್ಸು ಸಿಗುತ್ತೆ ನಿಮಗೆ.
ಹಾಂ, ಬೇರೆ ಬೇರೆ ಮಾಡೆಲ್ಸಲ್ಲಿ.
ಯಾವ ಥರ ಎಲ್ಲ ಬೇರೆ ಮಾಡಲು ಸಿಗುತ್ತೆ ನಿಮಗೆ.
Okay sir.
ಆಮೇಲೆ ಇದು ಮುದ್ದೆ ಪಾತ್ರೆ, ಇದರಲ್ಲಿ ಈ ಶೇಪು ಸಿಗುತ್ತೆ, ಈ ಶೇಪು ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಬೋದು.
ಹಾಂ, ಓಕೆ, ಹಾಂ,
ಆಮೇಲೆ ನೀವು ಮನೆ ಡೊಮೆಸ್ಟಿಕ್ ತಳ ಸಿಗೋದು ಅಂದ್ರೆ ಸ್ಟೀಲ್ ಬಂಡ್ಲಿ ಇದು. ಇದು ಹೆವಿ ಬರುತ್ತೆ ನೋಡಿ ಮೇಡಮ್, ಇದು ಹೆವಿ ಬರುತ್ತೆ,
ಸ್ಟೀಲ್ ಬಾಂಡ್ಲಿ. ಓ, ಫುಲ್ಲು ವೆಯ್ಟ್ ಇದೆ ಫ್ರೆಂಡ್ಸ್, ಇದು ಚೆನ್ನಾಗಿದೆ. ಫುಲ್ ಕ್ವಾಲಿಟಿ ವೈಸು ಸಖತ್ತಾಗಿದೆ ನೋಡಿ.
ಕ್ವಾಲಿಟಿ ವೈಸ್. ಇದು ಲೈಟ್ ವೇಟ್ ಬರುತ್ತೆ, ನಾರ್ಮಲ್.
ಇದು ಸ್ವಲ್ಪ light weight. Okay, so low quality ಬೇಕಾದ್ರೂ ತೊಗೋಬೋದು ನೀವು, ಹೈ ಕ್ವಾಲಿಟಿ ಬೇಕಂದ್ರೂ ಪರ್ಚೇಸ್ ಮಾಡ್ಕೋಬೋದು.
ಆಮೇಲೆ ಪುಟ್ಟಿ, ಇದು ಪಾತ್ರೆ ತೊಳೆದಾಗ ಪುಟ್ಟಿ ಅದು ಸಿಗುತ್ತೆ.
ಬುಟ್ಟಿ. ಓಕೆ, ಹಾಂ,
ಆಮೇಲೆ ಏನಣ್ಣ ಸಣ್ಣ ಪುಟ್ಟ ಮನೇಲಿ ಫಂಕ್ಷನ್ ಮಾಡಿದ್ರು ಈ ಸ್ಟವ್ ಇದಕ್ಕೆ ಬರ್ನಲ್ಲೆಲ್ಲ ಫಿಟ್ಟಿಂಗ್ ಮಾಡಿ ಇಲ್ಲೇ ಚೆಕ್ ಮಾಡಿ ನೀಟಾಗಿ ಇಲ್ಲೇ ಕೊಡ್ತೀವಿ ಮೇಡಮ್.
ಸ್ಟವ್.
ಏನು ಯಾಕಂದ್ರೆ ತಗೊಂಡ್ರೆ ಏನು ಪ್ರಾಬ್ಲಮ್ ಬರಬಾರ್ದು.
ಓಕೆ ಓಕೆ
ಇದು ಸಿಂಗಲ್ ಬರ್ನಲ್ ಬರುತ್ತೆ, ಡಬಲ್ ಬರ್ನಲ್ ಬರುತ್ತೆ, ತ್ರಿಬಲ್ ಬರ್ನಲ್ಲು ಬರುತ್ತೆ.
ಓಕೆ, ಹಾಂ ಹಾಂ
ಇವಾಗ ಹೋಟೆಲ್ ವೈಸ್ ಅಲ್ಲಿ ಅಂದ್ರೆ ಡಬಲ್ ಬರ್ನಲ್ಲು, ತ್ರೀ ಬರ್ನಲ್ ಎಲ್ಲ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಎಲ್ಲ ನಿಮ್ಗೆ ಅವೈಲೇಬಲ್ ಸೈಜು 11, 12 ಇಂಚು, 15 ಇಂಚು ಎಲ್ಲ ಸಿಗುತ್ತೆ.
ಹಾಂ,
ಹಿಂದೆ ಹೊಡೆದಿರೋದೆಲ್ಲ ದೊಡ್ಡ ಸೈಜ್ ಇದು, ಎಲ್ಲ ದೊಡ್ಡ ಸೈಜು ಎಲ್ಲ ಇದ್ರಲ್ಲಿ ಸಿಗುತ್ತೆ.
ದೊಡ್ಡ ಸೈಜು. ಓಕೆ ಸರ್.
ಆಮೇಲೆ ಪರಾತ ಹಚ್ಚೋದು, ತರಕಾರಿ ಹಚ್ಚೋದು ಎಲ್ಲ ಪರಾತಗಳು ಇವು.
ಹ್ಞೂ, ಓಕೆ, ಹಾಂ,
ಇದು ಅನ್ನ ಬಸಿಯೋದು ಹೋಲ್ಸು. ಬಟ್ ಇದು ಮಳೆ ಬರ್ತಾ ಇದೆ, ಅದಕ್ಕೆ ಲಿಕ್ಕಿದ್ದೀನಿ. ನಿಮಗೆ ಏನು ಸೈಜ್ ಅವೈಲೇಬಲ್ ಬೇಕಾದ್ರೆ, ಕ್ವಾಂಟಿಟಿ ಬೇಕಾದ್ರೆ ಸಿಗುತ್ತೆ, ತೋರಿಸ್ಬಿಡ್ತೀವಿ.
ಓಪನ್ ಮಾಡಿ ತೋರಿಸ್ತೀರಾ? ಶಾಪ್ ಯಾರಾದರೂ ಬಂದರೆ ಓಪನ್ ಮಾಡಿ ತೋರಿಸ್ತೀರಾ?
ಯಾರನ್ನ ಬಂದ್ರೆ ಓಪನ್ ಮಾಡಿ ತೋರಿಸ್ತೀವಿ. ಅವ್ರಿಗೆ ಏನು ಸೈಜ್ ಬೇಕಾಗುತ್ತೆ ಆ ಸೈಜ್ ನಾನು ಎತ್ತಿ ಕೊಡ್ತೀನಿ.
ಓಕೆ, ಆ ಸೈಜ್ ಕೊಡ್ತೀರಾ? ಓಕೆ ಸರ್. ಈ ಥರದ್ದೆಲ್ಲ ಕೊಳಗಗಳು.
ಇದು ಎಲ್ಲ ಕೊಳಗಗಳು. ಇದು ನಿಮಗೆ ಬ್ಯಾನ್ ಮೇರಿಲಿ ಹಾಕ್ತಾರೆ, ಚಟ್ನಿ ಸಾಂಬಾರಿಗೆ, ಮಜ್ಜಿಗೆ ಎಲ್ಲ ಯೂಸ್ ಮಾಡ್ತಾರೆ. ಇದು ಸೆಟ್ ಬರುತ್ತೆ ನಿಮಗೆ.
ಹಾಂ, ಓಕೆ, ಚೆನ್ನಾಗಿದೆ ಕೊಳಗ.
ಇದು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ನಿಮಗೆ. ಇದು ಕ್ವಾಲಿಟಿ, ಇದು ಕೊಳಗ ಅಂತ ಹೇಳ್ತಾರೆ. ಹೌದು, ಇದು ಕೊಳಗ.
ಓಕೆ, ತುಂಬ ಚೆನ್ನಾಗಿದೆ.
ಇದು ಸೈಜ್ ಅವೈಲೇಬಲ್ ಸಿಗುತ್ತೆ.
ಇದರಲ್ಲಿ ಕೂಡ ಸೈಜಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ನಾವು ಒಂದೆರಡು ತೋರಿಸಿದೀವಿ ಅಷ್ಟೇ.
ಎಲ್ಲ ಸಿಗುತ್ತೆ. ಕ್ಯಾನ್ಗಳು ಬೇಕಾದ್ರೂ ಸಿಗುತ್ತೆ.
ಓಕೆ, ಕ್ಯಾನ್ಗಳು.
ಯಾರನ್ನ ಕ್ಯಾರಿ ಮಾಡ್ಬೇಕಂದ್ರೆ ಸೈಡ್ ಹ್ಯಾಂಡಲು, ಸಿಂಗಲ್ ಹ್ಯಾಂಡಲ್ ಎಲ್ಲ ಸಿಗುತ್ತೆ.
ಹಾಂ, ವಿತ್ ಹ್ಯಾಂಡಲ್ ಬರುತ್ತೆ. ಓಕೆ.
ಇದು ಇಲ್ಲಿ ನೋಡಿ, ಇದು ವಾಟರ್ ಟ್ಯಾಂಕು.
ಹ್ಞೂ
ಇದು 30 ಲೀಟ್ರು, 50 ಲೀಟ್ರು, 100 ಲೀಟ್ರ್ ಎಲ್ಲ ಬರುತ್ತೆ ಇದು Water tank.
water tank. Okay.
Sink ಎಲ್ಲ ಡೊಮೆಸ್ಟಿಕ್ ಐಟಮ್ ಬೇಕಾದ್ರೂ ಸಿಗುತ್ತೆ.
ಸ್ಟೀಲಲ್ಲಿ ಬಿರಿಯಾನಿ bowl.
ಬಿರಿಯಾನಿ ಇದು Single portion, double portion Serving ಮಾಡ್ಕೊಬೋದು, ಎಲ್ಲ ಮಾಡ್ಕೊಬೋದು.
okay.
ಇದು ದೊಡ್ಡ ಸೈಜ್, ದೊಡ್ಡ ಸೈಜು ಸಿಗುತ್ತೆ ನಿಮಗೆ.
ಸ್ವಲ್ಪ ದೊಡ್ಡ ಸೈಜ್ ಕೂಡ ಸಿಗುತ್ತೆ ನೋಡಿ. ಸ್ಮಾಲ್ ಸೈಜು, ಬಿಗ್ ಸೈಜ್ ಎಲ್ಲ ಕೂಡ ಅವೈಲೇಬಲ್ ಇದೆ.
ಬಟ್ ಇದರಲ್ಲಿ ಹಂಡಿ ಟೈಪ್ ಬೇಕಾದ್ರೂ ಸಿಗುತ್ತೆ.
ಹ್ಯಾಂಡಿ ಟೈಪು.
ಇದು ಹಂಡಿ ಟೈಪ್, ಇದು ಸರ್ವಿಂಗ್ಗೆ.
ಓ, ಚೆನ್ನಾಗಿದೆ ನೋಡಿ, ಹ್ಯಾಂಡಿ ಟೈಪ್.
ಇದು ಚೆನ್ನಾಗಿದೆ. ಇದು ಕಾಪರ್ ಬಾಟಮು, ಇದನ್ನು ಸಿಗುತ್ತೆ.
Okay, copper bottom.
ಇದರಲ್ಲಿ ಸೈಜ್ ಅವೈಲೇಬಲ್ ಸಿಗುತ್ತೆ.
Okay sir.
ಇದು ಕಾಪರ್ ಬಾಟಮ್, ಇದು ಇದರಲ್ಲೂ ಕಾಪರ್ ಬಾಟಮ್ ಸಿಗುತ್ತೆ.
Okay okay.
ಆಮೇಲೆ ನಿಮಗೆ ಹೋಟ್ಲ್ ಲೈನಲ್ಲಿ ನಿಮಗೆ ಕಾಪರ್ ಬಾಟಮ್ ಅಂತ ಬರ್ತದೆ. ಇದು ಪ್ಯೂರ್ ಕಾಪರ್ ಇದು. ಇದು ಸರ್ವಿಂಗ್
ಚೆನ್ನಾಗಿದೆ ನೋಡಿ, ಕಾಪರಲ್ಲಿ ಬಾಣಲೆ ಟೈಪ್ ಇದೆ. ಓ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸೂಪರ್.
ಹಂಡಿ ಟೈಪ್ ಈ ಥರನೂ ಸಿಗುತ್ತೆ.
ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಕೆಳಗಡೆ ಕಾಪರ್ ಈ ಥರ ಬರುತ್ತೆ. ಸರ್, ಇದ್ರಲ್ಲಿ ದೊಡ್ಡದು ಸಿಗತ್ತಾ?
ಎಲ್ಲ ದೊಡ್ಡ ದೊಡ್ಡ ಸಿಗುತ್ತೆ, ಚಿಕ್ಕದು ಸಿಗುತ್ತೆ, ಸಿಗುತ್ತೆ, ಎಲ್ಲ ಸಿಗುತ್ತೆ ಅವೈಲೇಬಲ್.
ಇದಕ್ಕಿಂತ ಸ್ಮಾಲ್ ಸೈಜ್ ಸಿಗತ್ತೆ? ಓಕೆ ಓಕೆ. ಸೊ ನೋಡಿ, ಇಲ್ಲೆಲ್ಲ ಸೈಜ್ ವೈಸ್ ಇಟ್ಟಿದ್ದಾರೆ. ಇದು ನೋಡಿ, ಟಿಫಿನ್ ಬಾಕ್ಸ್ ಊಟದ್ದು.
ಇದು ಟಿಫನ್ ಬ್ಯಾಗ್ಸು 10 ಮೆಂಬರ್ಸ್, 30 ಮೆಂಬರ್ಸ್ ತೊಗೊಂಡು ಹೋಗ್ಬೇಕಾದ್ರೆ ಸಿಗುತ್ತೆ. 50 ಮೆಂಬರ್ಸು, 40 ಮೆಂಬರ್ಸು, 30 ಮೆಂಬರ್ಸು ಎಲ್ಲ ನಿಮಗೆ step by step ಅಗ್ಲಾನು ಸಿಗುತ್ತೆ.
Step by step size ದೊಡ್ಡದು ಸಿಗತ್ತೆ.
catering ದೊಡ್ಡದೂ ಸಿಗುತ್ತೆ ನಿಮಗೆ. ಇದರಲ್ಲಿ ಸೈಜ್ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಓಕೆ ಓಕೆ
ಇದು ಬಂದು ಹೈದರಾಬಾದ್ ದಮ್ ಬಿರಿಯಾನಿ ಹಂಡಿ. ಇದು ನಿಮ್ಗೆ ಏನ್ ಸೈಜ್ ಬೇಕಂದ್ರೆ ಆಲ್ ಸೈಜ್ ಅವೈಲೇಬಲ್ ಸಿಗುತ್ತೆ.
ಓಕೆ, ಅವೈಲಬಲ್ ಇದೆ. ಓಕೆ.
ಇದು ಬಂದು ಕೆಜಿ ನಿಮಗೆ 220ಯಿಂದ 350 ತನಕ ಸಿಗುತ್ತೆ.
ಹಾಂ ಹಾಂ. ಓಕೆ, 1 kg 220ಯಿಂದ ಸಿಗತ್ತೆ, 350 ತನಕ ಸಿಗತ್ತೆ.
ಕ್ವಾಲಿಟಿ 220ಯಿಂದ 350 ತನಕ ಕೆಜಿ ಸಿಗುತ್ತೆ. ಕ್ವಾಲಿಟಿ ಮೇಲೆ, ಗೇಜ್ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
Okay sir.
ಯಾಕೆಂದ್ರೆ ಹೇಳಿದ್ರು ಗೊತ್ತಾಗೋದಿಲ್ಲ, ಕಣ್ಣಿಂದ ನೋಡಿದ್ರೆ ಗೊತ್ತಾಗ.
ಹೌದೌದು, ಶಾಪ್ ವಿಸಿಟ್ ಮಾಡಿ ನೀವು ಐಟಮ್ಸ್ನ ನೋಡಿ ಪರ್ಚೇಸ್ ಮಾಡಿದ್ರೇ ಫ್ರೆಂಡ್ಸ್ ಗೊತ್ತಾಗೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ ನೋಡಿ.
ಇದು ರೈಸ್ ಫಿಲ್ಟರು, ರೈಸು, ತರಕಾರಿ, ನೂಡಲ್ಸು, ನಿಮಗೆ 10 ಐಟಮ್ಗೆ ಯೂಸ್ ಆಗುತ್ತೆ ನಿಮಗೆ ಐಟಮ್ ಇದು.
ಓಕೆ, ಹೌದು ಹೌದು. Hindalium ಪರಾತ.
ಇದರ ಹಿಟ್ಟು ಕಳಿಸ್ಬೋದು, ಅನ್ನ ಹಾರ್ಬೋದು, ನಿಮಗೆ ಚಿತ್ರಾನ್ನ ಕಳಿಸ್ಬೋದು, ಲಾಡು ರೌಂಡ್ ಮಾಡ್ಬೋದು, ನಿಮಗೆ ಸರ್ವಿಸನ್ನು ಆಗುತ್ತೆ, ನಿಮಗೆ ಕಟ್ ಮಾಡೋಕ್ಕೂ ಈಸಿ ಇರ್ತದೆ.
ಓಕೆ. ಹಾಂ ಹಾಂ ಹಾಂ. ಹೌದು ಹೌದು. ಸೊ ಡಿಫ್ರೆಂಟ್ ಟೈಪ್ಸ್ ಯೂಸ್ ಆಗುತ್ತೆ.
ಇದು ಸೈಜ್ ಏನು ಬೇಕಂದ್ರೆ ಸೈಜ್ ಸಿಗತ್ತೆ.
ಸೈಜ್ ಕೂಡ ಅವೈಲಬಲ್ ಇದೆ.
ನಿಮಗೆ ಏನು ಸೈಜ್ ಬೇಕಂದ್ರೆ ಎಲ್ಲ ಸೈಜ್ ಸಿಗತ್ತೆ, ಅವೈಲೇಬಲ್ ಸಿಗತ್ತೆ.
Okay okay okay
ಇದು commercial idli box.
okay. Idli box ನೋಡಿ.
ಇದು 8 ಇಡ್ಲಿಯಿಂದ 150 ಇಡ್ಲಿ ಸಿಗತ್ತೆ.
8 ಇಡ್ಲಿಯಿಂದ 150 ಇಡ್ಲಿ ಒಂದು ಪ್ಲೇಟಲ್ಲಿ, ಫುಲ್ ಸೆಟ್ನಲ್ಲಿ.
150 ಇಡ್ಲಿ ತಗ ಅವೈಲೇಬಲ್ ಸಿಗುತ್ತೆ. ಇಲ್ಲ, ಫುಲ್ ಸೆಟ್ನಲ್ಲಿ ನಿಮಗೆ
ಸೊ ಒಂದು ಪ್ಲೇಟಲ್ಲಿ ನೋಡಿ ಎಷ್ಟು ಇಡ್ಲಿ ಇದೆ ಅಂತ, ಚೆನ್ನಾಗಿದೆ. ಸೊ ಇದೆಲ್ಲ ಹೋಟೆಲ್ ವೇರ್ ಚೆನ್ನಾಗಿದೆ. ಸೊ ಫಂಕ್ಷನ್ಗಳಿಗೂ ಯೂಸ್ ಮಾಡ್ಕೋಬೋದು.
ಟೋಟಲ್ ಇಡ್ಲಿ ನಿಮಗೆ ಇದು 60 ಬರ್ತದೆ
ಸೊ ರೆಂಟು ಬೇಕಾದರೂ ಕೊಡ್ತೀವಿ ಅಂದ್ರೂ ಆ ಥರನೂ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗಿ ರೆಂಟ್ಗೂ ಕೂಡ ಕೊಡ್ಬೋದು. ಚೆನ್ನಾಗಿ.
ನೋಡಿ. ಇದು commercial idli box.
Idli box. Okay.
ಇದು ಬಂದು ನಿಮಗೆ 24 ಇಡ್ಲಿ, 36 ಇಡ್ಲಿ, 54 ಇಡ್ಲಿ, 81 ಇಡ್ಲಿ, 108 ಇಡ್ಲಿ, 150 ಇಡ್ಲಿ, 200 ಇಡ್ಲಿ, 240 ಇಡ್ಲಿ.
ಹಾಂ ಹಾಂ. ಓಕೆ, ಇದರಲ್ಲೂ ಕೂಡ ಸಿಗತ್ತೆ.
ನಿಮಗೆ ಏನು ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಅವೈಲೇಬಲ್ ಸಿಗುತ್ತೆ. ಇದಕ್ಕೆ ನಿಮಗೆ ತಟ್ಟೆ ಇಡ್ಲಿನೂ ಇದೆ, ಗುಂಡು ಇಡ್ಲಿ ಇದೆ, ಬಟನ್ ಇಡ್ಲಿ ಇದೆ, ಹಾಟ್ ಇಡ್ಲಿ ಇದೆ, ವೈಟ್ ತಟ್ಟೆನೂ ಇದೆ, ನಾನ್ ಸ್ಟಿಕ್ ತಟ್ಟೆನೂ ಇದೆ.
ಓಕೆ. ಹಾಂ ಹಾಂ, ಸಿಗತ್ತೆ.
ನಿಮಗೆ ಏನು ಸೈಜ್ ಬೇಕಂದ್ರೆ ಸೈಜ್ ಎಲ್ಲ ಕೊಡ್ತೀನಿ ನಿಮಗೆ.
Okay sir. ಇದೇನು ಸರ್?
ಇದು ಬಂದು ನಿಮಗೆ ಕಮರ್ಷಿಯಲ್ ಡಬಲ್ ಇಷ್ಟು, ಕೆಳಗಡೆ ಇರೋದು 3 ಬರ್ನಲ್ ಇಷ್ಟು, ಇದರಲ್ಲಿ ಸಿಂಗಲ್ ಬರ್ನಲ್ ಬೇಕಂದ್ರೂ ಸಿಗುತ್ತೆ.
ಹಾಂ ಹಾಂ, ಸಿಗತ್ತೆ.
ಇದು ಕಬ್ಬಿಣದ್ದು.
ಹಾಂ,
ಇದರಲ್ಲಿ ನಿಮಗೆ ಏನು ಡಬಲ್, ಟ್ರಿಪಲ್, ಸಿಂಗಲ್ಲು ಏನು ಸೈಜ್ ಬೇಕಂದ್ರೆ ಕಬ್ಬಿಣದ್ದು ಸಿಗುತ್ತೆ, ಸ್ಟೀಲ್ದು ಸಿಗುತ್ತೆ.
ಅದರಲ್ಲೂ ಕಬ್ಬಿಣದ್ರಲ್ಲೂ ಸಿಗತ್ತೆ. ಓಕೆ.
ಇದು ವರ್ಕಿಂಗ್ ಟೇಬಲ್ ಇದು.
ಹಾಂ,
ಇದು 2x3, 2x4, 2x5, top middle bottom ಎಲ್ಲ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗುತ್ತೆ.
okay, ಸಿಗತ್ತೆ.
ಇದು ಶಿಂಕು.
ಹ್ಞೂ
ಐಟಮ್ಗೆ ಪಾತ್ರೆಗೆ ಹತ್ರ ವಾಶ್ ಮಾಡ್ತಿರಲ್ಲ ಸಿಂಕ್, ಇದು ಸಿಂಗಲ್ದು ಇದೆ ಮೇಲ್ಗಡೆ.
ಓಕೆ, ಸಿಂಕ್ ರೆಡಿಮೇಡ್ ಸಿಂಕ್ ನೋಡಿ ಚೆನ್ನಾಗಿದೆ.
ಇದನ್ನೇ
ಸ್ಟೀಲಲ್ಲಿ, ಕಬ್ಬಣದ್ರಲ್ಲೂ ಸಿಗುತ್ತಾ ಸರ್ ಅದು?
ಅದು ಕಬ್ಬಿಣದೇ ಬರೋದಿಲ್ಲಮ್ಮ ಅದು, ಹಾಂ, ಸ್ಟೀಲ್ದೇ ಬರೋದು ಅದು.
ಬರೋದಿಲ್ವಾ?
ಯಾಕೆಂದರೆ ಕಬ್ಬಿಣದ ರಸ್ಟ್ ಹಿಡ್ಕೊಂಡು ಬರ್ತದಲ್ಲಮ್ಮ, ಅದಕ್ಕೆ ಸ್ಟೀಲ್ದೇ ಬರೋದು ಅದು.
ಓಕೆ. ಹಾಂ, ಓಕೆ ಓಕೆ ಸರ್.
ಇದು ಸಿಂಗಲ್ಲು, ಇದು ಡಬಲ್ಲು. ಇದು ದೋಸೆ ಫ್ರೇಮು,
ಹಾಂ,
ಇದು ಕಬ್ಬಿಣದು ಸಿಂಗಲ್ ಬರ್ನಲ್ಲಿ ಇದೆ.
ಹ್ಞೂ
2 ದೋಸೆದು, 4 ದೋಸೆದು, 6 ದೋಸೆದು, 8 ದೋಸೆದು, 10 ದೋಸೆದು ಅವೈಲೇಬಲ್ ಸಿಗತ್ತೆ.
ಹ್ಞೂ ಸಿಗತ್ತೆ.
ಸ್ಟೀಲ್ದು ಸಿಗತ್ತೆ.
Okay sir.
ಇದರಲ್ಲಿ ಏನು ಸೈಜ್ ಬೇಕಂದ್ರೆ ಸೈಜ್ ಸಿಗತ್ತೆ, ಸ್ಟೀಲ್ದು ಸಿಗತ್ತೆ.
ಓಕೆ.
ಅದು ಟೆಂಟಸ್ ಟೇಬಲ್ ತೋರಿಸ್ತೇನೆ ನೋಡಿ
ಹ್ಞೂ
ಸರ್. ಇದು ಊಟ ಮಾಡೋದು ಟೇಬಲ್ಲು, ಇದು ಸ್ಟೇನ್ಲೆಸ್ ಸ್ಟೀಲ್ದು ಬರ್ತದೆ.
ಹಾಂ, ಓಕೆ. ಊಟದ ಟೇಬಲ್ ನೋಡಿ.
ಇದು ಬಾಕ್ಸ್ ಟೈಪ್ದು ಬರ್ತದೆ, ಗೇಜ್ ಮಂದ ಬರ್ತದೆ.
ಹಾಂ, ಓಕೆ.
ಇದು 2 ಅಡಿಗೆ 5 ಅಡಿ, 1.5 ಅಡಿಗೆ 6 ಅಡಿ.
ಹ್ಞೂ ಯಾವ ಥರ ಬೇಕಾ ಆ ಥರ ಎಲ್ಲದೂ ಸಿಗತ್ತೆ.
ನಿಮಗೆ ಗೇಜ್ ಏನು ಸಿಗುತ್ತೆ, ಗೇಜ್ ಮೇಲೆ ಸಿಗತ್ತೆ. ಹಾಂ, ಸಿಗುತ್ತೆ ಸಿಗತ್ತೆ.
ಓಕೆ.
ನಿಮಗೆ ಕಾಲೆಲ್ಲ ಫೋಲ್ಡ್ ಮಾಡ್ಬೋದು.
ಹ್ಞೂ
ನಿಮಗೆ ಒಂದು ಟೇಬಲ್ನಲ್ಲಿ 1000 kg capacity ಮಾಡಿಬೋದು.
ಹ್ಞೂ ಹ್ಞೂ ಹ್ಞೂ
ಸ್ಟೇನ್ಲೆಸ್ ಸ್ಟೀಲ್ದು ಬರ್ತದೆ, 304 ಕ್ವಾಲಿಟಿ ಸ್ಟೀಲ್ ಬರ್ತದೆ.
ಓಕೆ.
ಲಗ್ ಬಂದು ನಿಮಗೆ ಕಬ್ಬಿಣದ್ದು ಬರ್ತದೆ. ಲಗ್ 1000 kg ಕೆಪಾಸಿಟಿ ಕೊಡ್ತೀನಿ.
ಕಬ್ಬಿಣದ್ದು ಬರುತ್ತೆ ನೋಡಿ, ಲೈಕು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಓಕೆ, ನೋಡಿ ಇಲ್ಲಿ ಫುಲ್ಲು ಸ್ಟಾಕ್ ಇದೆ.
ಅಲ್ಲ
ಸೊ ನಿಮ್ಗೆ ಯಾವ ಥರ ವೆರೈಟೀಸ್ ಬೇಕು ಇಲ್ಲೆಲ್ಲ ಇಟ್ಟಿದ್ದಾರೆ. ನಿಮ್ಗೆ ಯಾವ ಥರ ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನೀವು ಶಾಪ್ ವಿಸಿಟ್ ಮಾಡಿ ಐಟಮ್ನ ಪರ್ಚೇಸ್ ಮಾಡಿದ್ರೆ ತುಂಬಾ ಬೆಟರ್ ಇರುತ್ತೆ. ನೋಡಿ ತುಂಬಾ ಐಟಮ್ಸ್ ಇಟ್ಟಿದ್ದಾರೆ, ಫುಲ್ಲು ಸ್ಟಾಕ್ ಇರುತ್ತೆ. ನೀವು ಯಾವ ಟೈಮ್ ಹೇಳ್ತೀರಾ ಆ ಟೈಮ್ಗೆ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಅಷ್ಟೊಂದು ವೆರೈಟೀಸ್ನ ಕೊಡ್ತಾರೆ ನೋಡಿ, ಚೆನ್ನಾಗಿದೆ.
ನೋಡಿ, ಇದು ಪಾತ್ರೆ ಮುಚ್ಚಳ ಇದು.
ಸೊ ಪ್ಲೇಟ್ಸ್ ಕೂಡ ಸಿಗುತ್ತೆ ನಿಮಗೆ. ಸೈಜ್ ವೈಸು ಯಾವ ಥರ ಪಾತ್ರೆ ತೊಗೋತೀರಾ ಅದೇ ಪಾತ್ರೆಗೆ ಸೈಜ್ ವೈಸು ನಿಮಗೆ ಪ್ಲೇಟ್ಸು ಕೂಡ ಸಿಗುತ್ತೆ. ಚೆನ್ನಾಗಿದೆ ನೋಡಿ.
ಸ್ಟೀಲ್ ಬಾಣಲಿ.
ಸ್ಟೀಲ್ ಬಾಣಲಿ ಮತ್ತು ಕಬ್ಬಿಣದ ಬಾಣಲಿ ಎಲ್ಲ ಪ್ರತಿಯೊಂದು ಇದೆ ಫ್ರೆಂಡ್ಸ್.
ಕೆಳಗಡೆ ತೋರಿಸ್ರಲ್ಲ ಚಿಕ್ಕ ಸೈಜ್.
ಸೊ ನೋಡಿ ಅಲ್ಲೆಲ್ಲ ಅನ್ನ ಬಸಿಯೋದು ಎಲ್ಲ ಇದೆ.
ಅನ್ನ ಬಸಿಯೋದು, ರೈಸ್ ಫಿಲ್ಟರ್, ಯಾವ ಸೈಜ್ ಬೇಕೋ ಆ ಸೈಜ್ ಸಿಗುತ್ತೆ.
ಸಿಂಕ್ ಸ್ಟೀಲಲ್ಲೆಲ್ಲ ಸಿಗುತ್ತೆ, ಸ್ಟವ್ ಸಿಗುತ್ತೆ. ಇದೆಲ್ಲ ನೋಡಿ ಕಾಫಿ ಟೀ ಮಾಡೋದು, ಸಾಂಬಾರು ಎತ್ತೋದಕ್ಕೆ, ಮಿಕ್ಸಿಂಗ್ ಮಾಡೋದಕ್ಕೆ, ಮತ್ತು ಪಾತ್ರೆ ಸ್ಟ್ಯಾಂಡ್ ಸಿಗುತ್ತೆ, ಮತ್ತು ತರಕಾರಿ ಬುಟ್ಟಿ ಸಿಗುತ್ತೆ.
ಸ್ಟೀಲ್ ಕಡಾಯಿ ಸ್ಟಾಕ್ ಎಲ್ಲ ಇದೆ.
ಫುಲ್ ಸ್ಟಾಕ್ ಇದೆ ಫ್ರೆಂಡ್ಸ್. ಏನು ಸರ್ ಅದು?
ಇದು ಮೋಮೋಸ್. ಇದು ಸ್ಮಾಲ್ ಸೈಜ್ ಇಂದ ನಿಮಗೆ ಬಿಗ್ ಸೈಜ್ ವರೆಗೂ ಸಿಗುತ್ತೆ.
ಮೋಮೋಸ್ದು ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗುತ್ತೆ.
ಟೋಟಲ್ ನಿಮಗೆ 8 ಸೈಜ್ ಬರುತ್ತೆ, 10 to 12 size ಬರುತ್ತೆ.
8 size.
ಇದ್ರಲ್ಲಿ ಎಲ್ಲ ಸೈಜ್ ಬೇಕಂದ್ರೆ ಅವೈಲೇಬಲ್ ಇದೆ.
ಓಕೆ ಓಕೆ,
ಇಲ್ಲಿ ನೋಡಿ, ಇಲ್ಲ ಫುಲ್ ಸ್ಟಾಕ್ ಇದೆ ಮೋಮೋಸ್.
ನೋಡಿ ಫುಲ್ ಸ್ಟಾಕ್ ಇದೆ. ಮೋಮೋಸ್ದು ಕೂಡ ನಿಮಗೆ ಸ್ಮಾಲ್ ಸೈಜಿಂದ ದೊಡ್ಡ ಸೈಜ್ವರೆಗೂ ಸಿಗುತ್ತಂತೆ. ಟೋಟಲ್ 12 ಸೈಜ್ವರೆಗೂ ಸಿಗುತ್ತಂತೆ. ನೋಡಿ ಇಲ್ಲೆಲ್ಲ ಫುಲ್ ಐಟಮ್ಸ್ನ ಇಟ್ಟಿದ್ದಾರೆ. ಸೊ ಅದಕ್ಕಾಗಿ ನೀವು ಶಾಪ್ ವಿಸಿಟ್ ಮಾಡಿದ್ರೇ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ನಿಮ್ಗೆ ಯಾವ ಥರ ವೆರೈಟಿ ಬೇಕು ಅಂತ ನೋಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಅನ್ನ ಬಸಿಯೋದು.
ನಿಮಗೆ 5 ಕೆಜಿಯಿಂದ 50 ಕೆಜಿವರೆಗೂ ಸಿಗುತ್ತೆ ಇದ್ರಲ್ಲಿ.
ಹಾಂ, ಓಕೆ, 5 kgಯಿಂದ 50 kgವರೆಗೂ ಸಿಗುತ್ತೆ.
ರೈಸ್ ಫಿಲ್ಟರ್ ಚೌಟ್ರಿಗೆ, ಕ್ಯಾಂಟೀನ್ಗೆ, ಟೆಂಟ್ ಹೌಸ್ಗೆ ಏನ್ ಬೇಕು ನಿಮಗೆ 5 ಕೆಜಿಯಿಂದ 50 ಕೆಜಿವರೆಗೂ ಸಿಗುತ್ತೆ ನಿಮಗೆ ರೈಸ್ ಫಿಲ್ಟರ್.
ಹಾಂ, ಓಕೆ ಓಕೆ, ಚೆನ್ನಾಗಿದೆ ಸರ್.
ಕ್ಲೀನಿಂಗ್ ಮಾಡೋದು, ಪಾರ್ಸಲ್ ಮಾಡಿ ಹಾಕೋದು.
ಹಾಂ, ಓಕೆ,
ನಿಮ್ದು ಇದಕ್ಕೆ ಚಿಕ್ಕ ಸೈಜಿಂದ ಟೋಟ್ಲಿ ನಿಮಗೆ 12 15 ಸೈಜ್ ಬರುತ್ತೆ ಇದ್ರಲ್ಲಿ ಆರಾಮಾಗಿ.
ಇದರಲ್ಲೂ 15 ಸೈಜ್ ಇದೆ,
ಇದಕ್ಕೆ ದೊಡ್ಡದು ಬೇಕಂದ್ರೆ ಸಿಗುತ್ತೆ, ಇದಕ್ಕೆ ಚಿಕ್ಕದು ಬೇಕಂದ್ರೆ ಸಿಗುತ್ತೆ ನಿಮಗೆ.
ಚಿಕ್ಕದು ಸಿಗತ್ತೆ. Okay sir.
Totally ಇದನ್ನ 15 ಸೈಜ್ ಬರುತ್ತೆ.
ಹ್ಞೂ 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 ಚೆನ್ನಾಗಿದೆ ನೋಡಿ.
Cleaning tub, parcel tub, tent ಹೌಸ್ಗೆ ಆಗಲಿ, ಕ್ಯಾಂಟೀನ್ಗೆ ಆಗಲಿ, ಏನಕ್ಕೂ ಆಗಲಿ ಎಲ್ಲ ಸೈಜ್ ನಿಮ್ಗೆ ಅವೈಲೇಬಲ್ ಸಿಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಕೊಳಗ ಇದು ರೈಸ್ಗೆ ಆಗಲಿ, ಸಾಂಬಾರಿಗೆ ಆಗಲಿ, ನೀರ್ ಕಾಯಿಸಕ್ಕೆ ಆಗಲಿ, ಏನಕ್ಕೂ ಆಗಲಿ ಚಿಕ್ಕ 5 ಲೀಟರ್ ಇಂದ ನಿಮ್ಗೆ 100 ಲೀಟರ್ ವರೆಗೂ ಸಿಗುತ್ತೆ ಇದ್ರಲ್ಲಿ.
ಸ್ಟೀಲ್ ಕೊಳಗ. ಹ್ಞೂ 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 ಓಕೆ, ನೋಡಿ ಈ ಥರ ಕೊಳಗ. ಸೊ ಏನಕ್ಕೆ ಬೇಕಾದರೂ ಯೂಸ್ ಆಗುತ್ತೆ, ಸಾಂಬಾರ್ಗಾದ್ರೂ ಸರಿ, ನೀರಿಗಾದ್ರೂ ಸರಿ, ಕ್ಯಾಂಟೀನು, ಹೋಟ್ಲಿಗೆ.
ಕ್ಯಾಂಟೀನ್ಗೆ ಆಗಲಿ, ಹೋಟ್ಲಿಗೆ ಆಗಲಿ, ಏನಕ್ಕೂ ಆಗಲಿ, ಹಸಿಡ್ ಹಾಕಕ್ಕೆ, ಇಡ್ಲಿ ಹಸಿಡ್ ಹಾಕಕ್ಕೆ 5 ಲೀಟರ್ ಇಂದ 100 ಲೀಟರ್ ವರೆಗೂ ಸಿಗುತ್ತೆ ಇದ್ರಲ್ಲಿ.
ಸೊ 5 ಲೀಟ್ರಿಂದ 100 ಲೀಟ್ರ್ವರೆಗೂ ಸಿಗುತ್ತೆ. ಓಕೆ, ಚೆನ್ನಾಗಿದೆ ಚೆನ್ನಾಗಿದೆ.
ನೋಡಿ
ಸೊ ಒಂದ್ರೊಳಗೆ ಒಂದು ಹಾಕಿಟ್ಟಿದ್ದಾರೆ, ಚೆನ್ನಾಗಿದೆ. ಫುಲ್ ಸ್ಟಾಕ್ ಇದೆ. ಅದು ಕೂಡ ನಿಮ್ಗೆ ಎಷ್ಟು ಐಟಮ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಎಲ್ಲ ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್. ಕುಕ್ಕರ್ ಆಗ್ಬೋದು, ಬಾಣಲಿ ಆಗ್ಬೋದು, ತವಾ ಆಗಿರ್ಬೋದು, ಸ್ಮಾಲಿಂದ ಹಿಡಿದು ಹೆವಿವರೆಗೂ ಸಿಗುತ್ತೆ. ಚೆನ್ನಾಗಿದೆ. ಊಟದ ಟೇಬಲ್ಲು. ಸೊ ನೋಡಿ, ಊಟದ ಟೇಬಲ್ ಕೂಡ ಈ ಥರ ಜೋಡಿಸಿಟ್ಟಿದ್ದಾರೆ. ಇದು ಗೋಡೌನು ಫ್ರೆಂಡ್ಸ್, ನಾವು ಗೋಡೌನಲ್ಲಿ ನೋಡ್ತಾ ಇದ್ದೀವಿ. ಹೋಲ್ಸೇಲ್ ರೀಟೇಲ್ ಎರಡು ಸಿಗುತ್ತೆ. ರೀಟೇಲ್ ಬೇಕಂದ್ರೆ ಶಾಪ್ ವಿಸಿಟ್ ಮಾಡಿ, ಹೋಲ್ಸೇಲ್ ಬೇಕಂದ್ರೆ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬೋದು ಅಥವಾ ಶಾಪ್ ವಿಸಿಟ್ ಆದರೂ ಮಾಡ್ಬೋದು. ಚೆನ್ನಾಗಿದೆ ನೋಡಿ. ಇದು ಕೂಡ ಇವ್ರದ್ದು ಇನ್ನೊಂದು ಗೋಡೌನು. ಇಲ್ಲೂ ಕೂಡ ತುಂಬ ಐಟಮ್ಸ್ನ ಇಟ್ಟಿದ್ದಾರೆ. ಇದೆಲ್ಲ ಕ್ರಾಕರಿ ಐಟಮ್ಸ್ಗಳು ಇಟ್ಟಿದ್ದಾವೆ. ಚಿಕ್ಕ ಚಿಕ್ಕದು ಇದೆ ನೋಡಿ, ಚೆನ್ನಾಗಿದೆ. ಕುಕ್ಕರು, ಹಾಟ್ ಬಾಕ್ಸ್ ಎಲ್ಲ ಇದೆ ನೋಡಿ.
ಕುಕ್ಕರ್, ಹಾಟ್ ಬಾಕ್ಸ್ ಎಲ್ಲ ಸ್ಟಾಕ್ ಇರ್ತದಮ್ಮ.
ಹಾಂ, ಓಕೆ, ಹಾಂ,
ನಮ್ಮ ಅಂಗಡಿ ಸಣ್ಣದು. ನಿಮಗೆ ಟೋಟಲ್ 8 ಗೋಡನ್ ಇದೆ. ಐಟಮ್ ಏನ್ ಬೇಕಂದ್ರೆ ಐಟಮ್ ಎಲ್ಲ ಎತ್ಕೊಡ್ತೀನಿ ನಿಮ್ಗೆ.
ಓಕೆ ಸರ್, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಏನೇನು ಸಿಗುತ್ತೆ ಸರ್? ಚಿಕ್ಕ ಚಿಕ್ಕ ಚಂಬುಗಳೆಲ್ಲ ಪ್ರತಿಯೊಂದು ಸಿಗುತ್ತೆ.
ಎಲ್ಲ ಸಿಗತ್ತೆ. ಜಾಲರಿ ಸಿಗತ್ತೆ, ಚಂಬು ಸಿಗುತ್ತೆ, ಹೋಟೆಲ್ ಐಟಮ್, ಕ್ಯಾಂಟೀನ್ ಐಟಂ ಎಲ್ಲ ಸಿಗತ್ತೆ.
ಫುಲ್ ಸ್ಟಾಕ್ ಇದೆ. ಸ್ಮಾಲಿಂದ ದೊಡ್ಡದವರೆಗೂ ಫುಲ್ ಎಲ್ಲ ಸಿಗುತ್ತೆ ನೋಡಿ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. NAWAZ METALS ಅಂತ CHIKPET METRO STATION ಆಪೋಸಿಟ್ಗೆ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಗೊತ್ತಾಗ್ಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ.
ನೋಡಿ.